ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ನೋಡಿ, ನೀವು ದಿನನಿತ್ಯ ನೋಡ್ತಾ ಇರ್ತೀರಾ, ಬೀದಿ ನಾಯಿಗಳು ಅಂತ ಬಂದ ತಕ್ಷಣ ಅವು ನರಳಿ ನರಳಿ ಸಾಯ್ತಾ ಇರ್ತವೆ. ಕೆಲವೊಂದು ಒಂದು ಮರಿನೂ ಕೂಡ ಹಾಕ್ಬಿಟ್ಟು ಒಂದು 4-5 ಮರಿ ಹಾಕ್ಬಿಟ್ಟು ಆಮೇಲೆ ತಾಯಿಯಾಗಿ ನೆಕ್ಸ್ಟು ಊಟ ಇಲ್ಲದೇ ನರಳಿ ನರಳಿ ಸಾಯೋದನ್ನು ನಾವು ಕಣ್ಣಾರೆ ನೋಡಿರ್ತೀವಿ. ನೀವು ಕೂಡ ಎಲ್ಲರೂ ನೋಡಿರ್ತೀರ. ನೋಡಿ, ಬೆಂಗಳೂರಲ್ಲಿ ಪ್ರಾಣಿಗಳು ಕೂಡ ಸಾಕೋದಕ್ಕೆ ಒಂದು ಗೌರ್ಮೆಂಟ್ ಕಡೆನೂ ಕೂಡ ಒಂದು ಅಗ್ರಿಮೆಂಟ್ ಅದೆಲ್ಲ ಇದೆ. ಒಂದು ಏನಂತ ಒಂದು ಆಫೀಸ್ ಏನಿರಬೇಕು, ಒಂದು ಏನೋ ಪೆಟ್ ಶಾಪ್ ಅಂತ ಏನಿರಬೇಕು. ಪೆಟ್ ಶಾಪ್ ಅಂತ ಪ್ರೈವೇಟ್ ಆಗುತ್ತೆ, ಗೌರ್ಮೆಂಟಿಂದ ಕೂಡ ಒಂದು ಆಫೀಸ್ ಇದೆ ಅದೆಲ್ಲ. ಆದರೂ ಕೂಡ ಮಾಡಿದರೂ ಕೂಡ ಬೆಂಗಳೂರಲ್ಲಿ ಪ್ರಾಣಿಗಳನ್ನ ನಾವು ಸಂರಕ್ಷಣೆ ಮಾಡ್ತಾ ಇಲ್ಲ. ಆದರೂ ಕೂಡ ನಾವು ಬೀದಿ ನಾಯಿಗಳು ಕೂಡ ನೀವು ನೋಡ್ತಾ ಇರ್ತೀರ, ಯಾವಾಗಲೂ ಏನೋ ಒಂದು ಸ್ಕೂಟರ್ ಹೋಗ್ಬೇಕಾರೆ ಇಲ್ಲ ನಡ್ಕೊಂಡು ಹೋಗ್ಬೇಕಾರೆ ನೈಟ್ ಹೊತ್ತು ಅವು ಸಖತ್ ಜಾಸ್ತಿ ಬೊಗಳ್ತಾ ಇರುತ್ತೆ. ಯಾಕೆಂದರೆ ಬೊಗಳ್ತಾ ಇರುತ್ತೆ, ಯಾಕೆ ಬೊಗಳ್ತೇವು? ಏನೋ ಒಂದು ನೋಡಿ, ಸೈಕಾಲಜಿ ಪ್ರಕಾರ ಹೇಳೋದಾದರೆ ಅವನ್ನ ಏನು ಅವಕ್ಕೇನೋ ಒಂದು ನಾವು ಕಾಣ್ತಾ ಇರ್ತೀವಂತೆ, ನಾವು ನಮ್ಮ ಪ್ರಕಾರ ಅವು ಏನೋ ಅವಕ್ಕೇನೋ ಒಂದು ದೆವ್ವದ ರೀತಿ ಕಾಣ್ತಾ ಇರ್ತೀವಿ ಅಂತ ನಾವು ಹೇಳ್ಬೋದು. ಆದರೆ ಅವುಗಳಿಗೆ ಅವರು ನಾಯಿಗಳ ಒಂದು ಮೈಂಡಲ್ಲಿ ಏನು ಬರುತ್ತೆ ಅಂತಂದರೆ ದೆವ್ವಗಳ ಒಂದು ಕಾಣ್ತಾ ಇರುತ್ತೆ ಅಂತ ನಮ್ಮ ಒಂದು ಹಿಂದಿನಿಂದನೂ ಮೂಢನಂಬಿಕೆ ಇದೆ. ಆದರೆ ಅದಲ್ಲ, ನಿಜವಾಗ್ಲೂ ಹೇಳ್ಬೇಕಂತಂದರೆ ನಮ್ಮ ಒಂದು ಗಾಡಿ ಬೈಕ್ನ ಒಂದು ಸೌಂಡ್ ಏನಿರುತ್ತೆ, ಆ ಸೌಂಡು ಹಿಂದೆ ಏನೋ ಅವ್ರಿಗೆ ತೊಂದರೆ ಉಂಟು ಮಾಡಿರುತ್ತೆ. ಅದೇ ಸೌಂಡ್ ಮತ್ತೆ ಬಂತಲ್ಲ ಅಂತ ನಮಗೆ ಏನೋ ಒಂದು ಬೊಗಳೋದಕ್ಕೆ ರೀತಿ ಬರುತ್ತಂತೆ ಅದು ಅಷ್ಟೇ, ಬೇರೆ ಏನೇನಿಲ್ಲ ಅಲ್ಲಿ. ನೋಡಿ, ಸೈಕಾಲಜಿ ಪ್ರಕಾರ ಹೇಳೋದಾದರೆ ಹಿಂದೆ ಯಾರೋ ಅದೇ ರೀತಿ ಯಾರೋ ತಪ್ಪು ಮಾಡಿರ್ತಾರೆ, ಆ ನಾಯಿಗೆ ಏನೋ ಒಂದು ಅನಾಹುತ ಮಾಡಿರ್ತಾರೆ, ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡಿರುತ್ತೆ ನಾಯಿ. ಅದು ನಾಯಿ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡಾಗ ಮುಂದೆ ನೆಕ್ಸ್ಟು ಸಲ ಅದೇ ಸೌಂಡ್ ಬಂದಾಗ, ಅದೇ ಸೌಂಡ್ ಬಂದ ಎಲ್ಲೋ ನನಗೆ ಮೋಸ ಮಾಡಿದವನು, ವಂಚನೆ ಮಾಡಿದವನು ಮತ್ತೆ ಕಾಣಿಸ್ಕೊಂಡ ಅಂತ ಅವು ನಾಯಿಗಳು ಬೊಗಳೋದಕ್ಕೆ ಸ್ಟಾರ್ಟ್ ಮಾಡುತ್ತವಂತೆ. ನೋಡಿ, ರಾತ್ರಿ ಹೊತ್ತು ಹೋಗ್ಬೇಕಾದ್ರೆ ನೀವೆಲ್ಲ ಕೂಡ ನೋಡಿರ್ತೀರ, ನಾಯಿಗಳು ಅಂತ ಬಂದಾಗ, ಶ್ವಾನಗಳು ಅಂತ ಬಂದಾಗ ನೀವೆಲ್ಲಿ ನೋಡಿದ್ರು ಅಷ್ಟೇ, ರಾತ್ರಿ ಹೊತ್ತು ಯಾರೇ ನೋಡಿದ್ರು, ಯಾರೇ ಒಂದು ಸ್ಕೂಟ್ರಲ್ಲಿ ಕಾರಲ್ಲಿ ಹೋಗ್ಬೇಕಾದ್ರೂ ಕೂಡ, ಆಟೋದಲ್ಲಿ ಹೋಗ್ಬೇಕಾದ್ರೂ ಕೂಡ ಅದು ಬೊಗಳ್ತಾ ಇರುತ್ತೆ. ಯಾಕೆ ಬೊಗಳ್ತಾ ಇರುತ್ತೆ ಒಂದು ವಿಚಾರ ಈಗ ತಿಳ್ಕೊಂಡಾಯ್ತು. ಆದರೂ ಕೂಡ ನೋಡಿ, ಪ್ರಾಣಿಗಳ ಒಂದು ಸಂರಕ್ಷಣೆಗೆ ಬಂದರೆ ಈಗ ನೋಡಿ, ಗಂಧದ ಗುಡಿ ಅಂತ ಒಂದು ಪಿಕ್ಚರ್ ನೀವು ನೋಡಿರ್ಬೋದು. ಅಣ್ಣವರು ಎಷ್ಟು ಚೆನ್ನಾಗಿ ಹೇಳ್ತಾರೆ, ಪ್ರಾಣಿಗಳನ್ನ ನಿಜವಾಗ್ಲೂ ಸಾಕಿ, ಪ್ರಾಣಿಗಳು ಸಾಕೋದ್ರಿಂದ ನಿಜವಾಗ್ಲೂ ನಾವೇನು ಕಳ್ಕೊಳ್ಳಲ್ಲ, ಪ್ರಾಣಿಗಳನ್ನ ಉಳಿಸ್ಕೊಳ್ಳಿ. ನೋಡಿ, ಬೇರೆ ಬೇರೆ ದೇಶದೆಲ್ಲ ಅಲ್ಲೂ ಕೂಡ ಬುದ್ಧಿವಂತ ಪ್ರಾಣಿಗಳನ್ನ ನೋಡ್ಬೋದು. ಕೆಲವೊಂದು ದೇಶಗಳಲ್ಲಿ ಪ್ರಾಣಿಗಳೇ ಇರಲ್ಲ. ನಮ್ಮ ದೇಶದಲ್ಲೂ ಕೂಡ ಪ್ರಾಣಿಗಳನ್ನ ನಾವು ತುಂಬ ತುಂಬ ಸಾವಿಗೆ ಈಡಾಗ್ತಾ ಇದ್ದೀವಿ ಪ್ರಾಣಿಗಳನ್ನ. ಆ ಥರ ಮಾಡಬೇಡಿ ನಮ್ಮ ಪ್ರಾಣಿಗಳನ್ನ ಅಂತ ಕೂಡ ತುಂಬ ತುಂಬ ಹೇಳ್ತಾ ಇದ್ದಾರೆ. ಆದರೂ ಕೂಡ ಆ ಥರ ತುಂಬ ಪಿಕ್ಚರ್ಗಳು ಕೂಡ ಮಾಡಿದ್ದಾರೆ. ನೋಡಿ, ಚಾರ್ಲಿ 777 ಅಂತ ಆ ಥರ ಒಂದು ಪಿಕ್ಚರ್ ಆಗ್ಬೋದು, ನಾನು ಮತ್ತು ಗುಂಡಾನು ಶಿವರಾಜ್ ಕೇರ್ಪಡೆ ಅವರ ಒಂದು ಸಿನಿಮಾದಾಗ್ಬೋದು. ಇಂಥ ಸಿನಿಮಾಗಳನ್ನ ನೀವು ನೋಡಿದಾಗ ನೋಡಿ, ಕೆಲವೊಂದು ಪ್ರಾಣಿಗಳ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಅವರು ಮಾತ್ರ ಅಲ್ಲ, ನಮ್ಮ ಜನಗಳು ಕೂಡ ಅಷ್ಟೇ ಪ್ರೀತಿ ಇಟ್ಟಿರ್ತಾರೆ ಅನ್ನೋದು ಕೂಡ ಖಂಡಿತವಾಗಿ ಗೊತ್ತಾಗುತ್ತೆ. ಆದರೆ ಇನ್ನೊಂದು ಏನಂತಂದರೆ, ಒಂದು ಪ್ರಾಣಿ ಅಂತ ಬಂದಾಗ ಸಂರಕ್ಷಣೆಯನ್ನು ನಾವು, ಅದು ಕಾಡು ಪ್ರಾಣಿಯಾಗಲಿ ಅದು ಊರಿನ ಪ್ರಾಣಿಯಾಗಲಿ ಸಂರಕ್ಷಣೆ ಮಾಡಲೇಬೇಕು. ಯಾಕೆ ಅಂತಂದರೆ ಅವಕ್ಕೂ ಕೂಡ ನೋಡಿ ಮಾನವರ ಹಕ್ಕುಗಳಲ್ಲಿ ಮಾನವನಿಗೆ ಈಗ ಇದು ನಮ್ಮ ಮನೆ, ನಮ್ಮ ಹೊಲ ಗದ್ದೆ ಅಂತ ಏನು ಹಕ್ಕಿದೆಯೋ ಪ್ರಾಣಿಗಳಿಗೂ ಕೂಡ ಹಕ್ಕು ಇದೆ. ಆದರೆ ಪ್ರಾಣಿಗಳು ಕೂಡ ಯಾಕೆ ನೋಡಿ, ನಮ್ಮ ಜೀವರಾಶಿಗಳೇನಿದೆ ಭೂಮಿ ಮೇಲೆ ನಾವು ಮಾನವರಿಗೆ ಜಾಸ್ತಿ ಆದ್ಯತೆ ಕೊಡ್ತಾ ಇರೋದು. ಯಾಕೆ ಅಂತಂದರೆ ಪ್ರಾಣಿಗಳಿಗೂ ಕೂಡ ಬದುಕೋ ಹಕ್ಕಿದೆ ಈ ಭೂಮಿ ಮೇಲೆ. ಅವಕ್ಕೆಲ್ಲ ನೋಡಿ ಸಾಯಿಸಬಾರ್ದು, ಏನೇ ಒಂದು ತೊಂದರೆ ಕೊಡಬಾರ್ದು. ಯಾಕೆಂತಂದರೆ ಅವಕ್ಕೂ ಕೂಡ ನಿಯತ್ತು ಜಾಸ್ತಿ ಇದೆ. ನೀವು ನೋಡ್ತಾ ಇರ್ಬೋದು ಕೆಲವೊಂದು ಶ್ವಾನಗಳನ್ನು ಮಾತ್ರ ಅಲ್ಲ, ಎಷ್ಟೇ ಪ್ರಾಣಿಗಳು ಯಾರೇ ನೋಡಲಿ, ಎಲ್ಲೇ ನೋಡಿ, ನೀವು ಒಂದೇನಾದರೂ ಒಂದು ಊಟ ಹಾಕ್ತೆ ಅಂದರೆ, ಒಂದೇನಾದರೂ ಹುಲ್ಲು ಹಾಕ್ತೆ ಅಂದರೆ ಅವು ನಿಮ್ಮನ್ನು ಖಂಡಿತ ಯಾವತ್ತೂ ಮರೆಯೋದಿಲ್ಲ. ಈಗ ಶ್ವಾನಗಳಿಗೂ ಅಷ್ಟೇ, ನೀವು ಒಂದೇನಾದರೂ ಅವಕ್ಕೆ ಎಷ್ಟೋ ದಿನಗಳಿಂದ ಹಸ್ಕೊಂಡಿರುತ್ತೆ, ಅವಕ್ಕೂ ಕೂಡ ಏನೋ ಒಂದು ಊಟ ಹಾಕ್ತಾ ಇದ್ದೀರಾ, ಒಂದು ಏನೋ ಒಂದು ಹೆಲ್ಪ್ ಮಾಡ್ತಾ ಇದ್ದೀರಾ, ಒಂದು ಸಹಾಯ ಮಾಡಿದ್ರಿ, ಒಂದೇನೋ ಬಿಸ್ಕೆಟ್ ಹಾಕಿದ್ರಿ ಅಂದರೆ ಅವು ಯಾವತ್ತೂ ಕೂಡ ನಿಮ್ಮನ್ನು ಮರೆಯೋದಿಲ್ಲ. ಅದು ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ವಿಚಾರನೇ. ನೋಡಿ ಸ್ನೇಹಿತರೆ, ಪ್ರಾಣಿಗಳು ಅಂತ ಬಂದಾಗ ಎಲ್ಲರೂ ಕೂಡ ಸಂರಕ್ಷಣೆ ಮಾಡೋದಕ್ಕೆ ನೋಡಿ. ಆದರೂ ಕೂಡ ನೋಡಿ, ಈಗ ನಮ್ಮ ಸರ್ಕಾರದ ಕಡೆಯಿಂದ ಒಂದು ಏನೋ ಅನ್ನ ಭಾಗ್ಯ, ಊಟದ ಬಗ್ಗೆ ಅವಕ್ಕೂ ಕೂಡ ಕೊಡಬೇಕು. ಒತ್ತೊತ್ತಿಗೆ ಏನಿದೆ ಆ ಊಟನ ಕೊಡಬೇಕು. ಮತ್ತು ಆದರೂ ಕೂಡ ಅವು ಎಲ್ಲ ಬೀದಿಗಳಲ್ಲೂ ಎಲ್ಲೆಲ್ಲರಲ್ಲಿ ಎಲ್ಲೇ ಇರ್ತವೆ. ಅವಕ್ಕೆಲ್ಲ ಹೋಗಿ ಹೋಗಿ ಹುಡಿಕೊಂಡು ಹುಡಿಕೊಂಡು ಹೋಗಿ ಕೊಡೋಕ್ಕಾಗತ್ತಾ ಅನ್ನೋ ಒಂದು ಸರ್ಕಾರದ ಅದೊಂದು ತೀರ್ಮಾನ ನಡೀತಾ ಇದೆ. ಇನ್ನು ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೂ ಕೂಡ ಪ್ರಾಣಿಗಳಿಗೆ ನೀವು ಇಷ್ಟು ಬೇಗ ಕೂಡ ಈ ಒಂದು ವಿಚಾರ, ಸರ್ಕಾರದ ವಿಚಾರ ಏನಿದೆ ಇಷ್ಟು ಬೇಗ ತೀರ್ಮಾನ ತೊಗೊಂಡಿದ್ದು ಅಷ್ಟೊಂದು ಐಡಿಯಾ ಒಳ್ಳೇದಲ್ಲ. ಯಾಕೆ ಅಂತಂದರೆ ಅವು ಬೀದಿ ಬೀದಿ ನಾಯಿಗಳು ಎಲ್ಲಂದ್ರಲ್ಲಿ ಇರ್ತವೆ, ಅಲ್ಲಿಂದಲ್ಲಿಗೆ ಹೋಗಿ ಹುಡಿಕೊಂಡು ಹೋಗಿ ನಿಜವಾಗ್ಲೂ ಇದು ಖರ್ಚು ವೆಚ್ಚ ಜಾಸ್ತಿನೇ ತಗೊಳ್ಬೋದು ಅಂತ ಕೂಡ ಹೇಳಲಾಗುತ್ತೆ. ಆದರೆ ಪ್ರಾಣಿಗಳನ್ನ ಒಂದು ಏನೋ ಒಂದು ಊಟದ ವ್ಯವಸ್ಥೆ ಮಾಡ್ಕೊಂಡಿರೋದು ಒಂದು ಒಳ್ಳೆಯ ವಿಚಾರನೇ. ನಮ್ಮ ಸರ್ಕಾರಕ್ಕೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಎಷ್ಟೇ ಖರ್ಚಾಗಲಿ ಮಾಡಲೇಬೇಕು ಅಂತ ಕೂಡ ಬಂದ್ಬಿಟ್ಟಿದೆ. ಎಲ್ಲೇ ಎಷ್ಟೇ ಖರ್ಚಾಗಲಿ ಮಾಡಲೇಬೇಕು, ಇದನ್ನು ನೀವು ಸಿದ್ದರಾಮಯ್ಯ ಅವರೇ ತರಲೇಬೇಕು ಅಂತ ಕೂಡ ಬಂದ್ಬಿಟ್ಟಿದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕು ಸ್ನೇಹಿತರೆ. ಆದರೆ ಇಲ್ಲಿ ತಿಳ್ಕೊಬೇಕಾಗಿರೋ ವಿಚಾರ ಏನಂತಂದರೆ ನೋಡಿ ಸ್ನೇಹಿತರೆ, ಪ್ರಾಣಿಗಳು ಅಂತ ಅಂದಾಗ ಅದರಲ್ಲೂ ನಮ್ಮ ಡಾಗ್ಸ್ಗಳ ಬಗ್ಗೆನೇ ವೀಡಿಯೋ ಮಾಡಿರೋದು ಜಾಸ್ತಿ. ಈಗ ನೋಡಿ, ಕೆಲವರೆಲ್ಲ ಶ್ರೀಮಂತರು ಮನೆ ನಾಯಿಗಳೆಲ್ಲ ಅವ್ರ ಮನೇಲೇ ಸಾಕೊಂಡಿರ್ತಾರೆ. ನೀವು ಎಷ್ಟೋ ಜನ ನೋಡಿರ್ತೀರ, ಶ್ರೀಮಂತರುಗಳು ಅಂತ ಬಂದರೆ ಅವರೆಲ್ಲ ಮನೇಲೇ ಅವಕ್ಕೊಂದು ಬೆಡ್ರೂಮು, ಒಂದು ಮನೇಲೇ ಒಂದು ನಾಯಿ ಬೋನ್ ಆಗಿರ್ಬೋದು, ಮನೇಲೇ ಅದಕ್ಕೊಂದು ಬೆಡ್ ವ್ಯವಸ್ಥೆ, ರೂಮು, ಬಾತ್ರೂಮು ಎಲ್ಲ ಅದಕ್ಕೆ ಸಪ್ರೇಟ್ ಇಟ್ಟಿರ್ತಾರೆ. ಆದರೆ ಬೀದಿ ನಾಯಿಗಳು ಅಂತ ಬಂದಾಗ ಅವಕ್ಕೆ ಏನೂ ಇರಲ್ಲ, ಎಲ್ಲಂದ್ರಲ್ಲಿ ಮಲ್ಕೋತವೆ. ಚಳಿ ಆಗಲಿ ಮಳೆ ಆಗಲಿ ಎಲ್ಲಂದ್ರಲ್ಲಿ ಮಲ್ಕೊಳ್ಳೇಬೇಕು. ಅದಕ್ಕೂ ಕೂಡ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ಬೇಕು ಅಂತೇನಿಲ್ಲ, ಆದರೂ ಕೂಡ ನಿಮ್ಮ ಕೈಲಾದಷ್ಟು ಏನಾದ್ರು ಸಹಾಯ ಮಾಡಲೇಬೇಕು. ನೋಡಿ, ಅವಕ್ಕೆ ಮಳೆ ಬಂದಾಗ ಏನಾದರೂ ಬೇಸಿಗೆಗಾಲದಲ್ಲಿ ಸೆಕೆ ಆದಾಗ ಅವೆಲ್ಲ ಏನು ಬೇಡ, ಅಟ್ಲೀಸ್ಟ್ ಒಂದು ಊಟದ ವ್ಯವಸ್ಥೆನಾದ್ರೂ ಕೊಡಲೇಬೇಕು ಅಂತ ಈಗ ಸರ್ಕಾರ ಕೂಡ ಒಂದು ವ್ಯವಸ್ಥೆಯನ್ನು ಬಂದಿರೋದು ಒಂದು ಒಳ್ಳೆಯ ವಿಚಾರನೆ. ಆದರೂ ಕೂಡ ನಿಮಗೂ ಅಷ್ಟೇ, ನಾನು ಈ ವಿಡಿಯೋ ಮಾಡಿರೋ ಉದ್ದೇಶ ಏನಂತಂದರೆ, ನಮ್ಮನ್ನು ನೋಡ್ತಾ ಇರೋ ವೀಕ್ಷಕರು ಎಲ್ಲರೂ ಕೂಡ ಪ್ರಾಣಿಗಳು ಅಂತ ಬಂದಾಗ ಪ್ರಾಣಿಗಳಿಗೆ ಎಲ್ರಿಗೂ ಸಂರಕ್ಷಣೆ ಮಾಡಿ, ಇಲ್ಲ ಅಂತಲ್ಲ. ಜೊತೆಗೆ ಈಗ ನಾವು ಬೀದಿ ನಾಯಿಗಳು ಕೂಡ ನೀವೇ ನೋಡ್ತಾ ಇರ್ತೀರ, ಒಂದು ಊಟ ಇಲ್ದೇ ಒಂದು ಯಾವುದೋ ಒಂದು ಹೋಟ್ಲ್ ಹತ್ರ ಹೋಗಿ ನಿಂತಿರುತ್ತೆ ನಾಯಿ, ಒಂದು ಯಾವುದೋ ಒಂದು ಅಂಗಡಿ ಹತ್ರ ಹೋಗಿ ನಿಂತಿರುತ್ತೆ. ನಾನು ಕೂಡ ಎಷ್ಟೋ ಕಣ್ಣಾರೆ ನೋಡಿರ್ತೇನೆ, ಎಲ್ಲೋ ಒಂದು ಅಂಗಡಿ ಶಾಪ್ ಹತ್ರ ಹೋಗಿ ನಿಂತ್ಕೊಂಡು ಸುಮ್ಮನೆ ನೋಡ್ತಾ ಇರುತ್ತೆ. ನಮಗೇನೋ ಒಂದು ಹೊತ್ತು ಊಟ ಹಾಕ್ತಾರೋ ಇಲ್ಲ ಒಂದು ತುತ್ತು ಹಾಕ್ತಾರೋ, ಅವು ತಿನ್ನೋ ಅನ್ನದಲ್ಲಿ ಒಂದು ತುತ್ತೇನಾದರೂ ಹಾಕ್ತಾರೋ ಇಲ್ವೋ ಅಂತ ಅವುಗಳು ಕೂಡ ನೋಡ್ತಾ ನೋಡ್ತಾ ಬಾಯಿ ಬಾಯಿ ಬಿಡ್ತಾ ನಿಂತಿರ್ತವೆ. ಆದರೂ ಕೂಡ ಇದೆಲ್ಲ ನೋಡ್ತಾ ಇದ್ರೆ ನಿಮಗೂ ಕೂಡ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಯಾಕೆಂತಂದರೆ ಪ್ರಾಣಿಗಳು ಅಂತ ಬಂದಾಗ ಎಲ್ಲರೂ ಕೂಡ ಸಂರಕ್ಷಣೆ ಮಾಡಲೇಬೇಕು. ಅದರಲ್ಲೂ ಕೂಡ ಈಗ ಒಂದು ನಾಯಿಗಳು ಕೂಡ ಒಂದು ಬೀದಿ ನಾಯಿಗಳಿಗೆ ಒಂದು ವ್ಯವಸ್ಥೆ ಬಂದಿದೆ, ಊಟದ ವ್ಯವಸ್ಥೆ ಹಾಕಲೇಬೇಕು, ಊಟ ಕೊಡಲೇಬೇಕು ನಾಯಿಗಳಿಗೆ. ಊಟ ಇಲ್ಲ ಅಂದರೆ ಅವು ಕೂಡ ನಮ್ಮ ಬೆಂಗಳೂರಲ್ಲಿ ಕೂಡ ತುಂಬ ತುಂಬ ಎಲ್ಲ ನಾಯಿಗಳು ಕೂಡ ನರಳಿ ಸಾಯ್ತಾ ಇದ್ದಾವೆ, ಎಲ್ಲ ಸಾಯ್ತಾ ಇದ್ದಾವೆ ಪದೇ ಪದೇ.
ಎಲ್ಲ ಏರಿಯಾಗಳು ಕೂಡ ಈಗಾಗಲೇ ಸರ್ವೆ ಮಾಡಿರೋ ಪ್ರಕಾರ ಎಲ್ಲ ಸರ್ಕಾರಗಳು ಸರ್ವೆ ಮಾಡಿದೆ. ಎಲ್ಲ ಒಂದು MLA MPಗಳು ಒಂದು ಸರ್ವೇಕ್ಷಣೆ ಏನು ಬರುತ್ತೆ ಅದು ಪಂಚಾಯಿತಿ ಇಲಾಖೆಯಿಂದ ಎಲ್ಲ ನಮ್ಮ ಏರಿಯಾದಲ್ಲಿ ಇಷ್ಟು ನಾಯಿಗಳಿದೆ, ಇಷ್ಟು ನಾಯಿಗಳಿದೆ ಅಂತೆಲ್ಲ ಅವರು ಸರ್ವೆ ಮಾಡಿ ಅಷ್ಟು ಒಂದು ಊಟದ ವ್ಯವಸ್ಥೆ ಮತ್ತು ಅದಕ್ಕಾಗುವಂಥ ಒಂದು ಸೌಲಭ್ಯಗಳು, ಒಂದು ಹಣಕಾಸಿನ ವ್ಯವಸ್ಥೆ ಏನಿರುತ್ತೆ ಅದನ್ನು ಅಷ್ಟು ಮಾತ್ರ ಕಳಿಸ್ಕೊಳ್ತಾರೆ ಅಷ್ಟೇ, ಬೇರೆ ಇನ್ನೇನಿಲ್ಲ. ಆದರೂ ಕೂಡ ಬೀದಿ ನಾಯಿಗಳಿಗೆ ಒಂದು ಊಟದ ವ್ಯವಸ್ಥೆ ಕಲ್ಪಿಸಿರೋದು ನಿಜಕ್ಕೂ ಒಳ್ಳೆ ವಿಚಾರನೇ, ಇಲ್ಲ ಅಂತಲ್ಲ. ಆದರೆ ನೀವು ಕೂಡ ಅವರು ಸರ್ಕಾರ ಮಾತ್ರ ತಂದರೆ ಸಾಲದು, ನಮ್ಮ ಜನಗಳು ಕೂಡ ಅಷ್ಟೇ ಹೆಲ್ಪನ್ನು ಮಾಡಿ ಒಂದೊತ್ತೇನಾದರೂ ಒಂದು ದಿನದಲ್ಲಿ ಒಂದೊತ್ತು ಅಂತಲ್ಲ, ಒಂದೇನಾದರೂ ಅಟ್ಲೀಸ್ಟ್ ನಿಮ್ಮ ಕೈಲಿ ಏನಾದರೂ ಒಂದು ಬಿಸ್ಕೆಟ್ ಹಾಕೋಕ್ಕಾಗತ್ತಾ? ನೋಡಿ, ಕೆಲವರೆಲ್ಲ ಹೇಳ್ತಾ ಇರ್ತಾರೆ ಬಿಸ್ಕೆಟ್ ಹಾಕ್ಬಾರ್ದು, ಬಿಸ್ಕೆಟ್ ಹಾಕಿದ್ರೆ ನಾಯಿಗೆ ತುಂಬ ಆರೋಗ್ಯ ಕೆಡುತ್ತೆ. ಆದರೂ ಕೂಡ ಆರೋಗ್ಯ ಕೆಟ್ಟರು ಕೂಡ ಬಿಸ್ಕೆಟ್ ಬಿಟ್ಟು ಬೇರೆ ಇನ್ನೇನಾದರೂ ಹಾಕಿ ಅಷ್ಟೇ. ನಿಮ್ಮ ಕೈಲಿ ಏನಾಗುತ್ತೆ, ಒಂದು ಸಣ್ಣ 1 ರೂಪಾಯಿಂದ 10 ರೂಪಾಯಿವರೆಗೂ ನಿಮ್ಗೆ ಏನಾಗುತ್ತೆ ಅದನ್ನು ಹೆಲ್ಪ್ ಆಗುವಂಥ ಒಂದು ವಿಚಾರಕ್ಕೋಸ್ಕರ ಈ ವಿಡಿಯೋ ಮಾಡಿರೋದಷ್ಟೇ, ಬೇರೆ ಏನೇನಿಲ್ಲ. ನೀವೆಷ್ಟೋ ಪ್ರಾಣಿಗಳನ್ನ ನೋಡ್ತಾನೆ ಇರ್ತೀರ, ಅವಕ್ಕೂ ಕೂಡ ಒಂದು ಬದುಕೋ ಹಕ್ಕಿದೆ. ಎಲ್ಲರೂ ಕೂಡ, ಪಕ್ಷಿಗಳು ಮಾತ್ರ ಅಲ್ಲ, ಎಲ್ಲರೂ ಕೂಡ ಬದುಕೋ ಹಕ್ಕಿದೆ. ಈ ಭೂಮಿ ಮೇಲೆ ನೀವು ನೋಡ್ತಾ ಇರ್ತೀರ ಎಷ್ಟೋ ಪ್ರಾಣಿಗಳನ್ನ, ಎಷ್ಟೋ ಒಂದು ಪಕ್ಷಿಗಳು, ಎಷ್ಟೋ ಒಂದು ಕೀಟಗಳನ್ನ ನೋಡ್ತಾ ಇರ್ತೀರ. ಒಂದು ಸೊಳ್ಳೆಗೂ ಕೂಡ ಬದುಕೋ ಹಕ್ಕಿದೆ. ಆದರೆ ಹಂಗಂತ ಸೊಳ್ಳೆಗೆಲ್ಲ ಹೆಲ್ಪ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ನಿಮಗೆಲ್ಲ ಏನು ಅನಿಸುತ್ತೆ ಅದು ಮಾಡಿ ನೋಡಿ. ನಾಯಿಗಳು ಅಂತ ಬಂದಾಗ ಅವೆಲ್ಲ ನೋಡು ಬಗಳೋದು ಸಹಜ. ಅದು ಯಾಕೆ ಬೊಗಳುತ್ತೆ ಅದೆಲ್ಲ ನಿಮಗೆ ಮೊದಲೇ ವಿವರವಾಗಿ ಹೇಳಿದೆ, ಯಾಕೆ ಬೊಗಳೋದು ಯಾಕೆ. ಮತ್ತು ಕೆಲವೊಂದು ನಾಯಿಗಳು ಕಚ್ಚುತ್ತೆ. ಕಚ್ಚೋದೆ ಅಂದರೆ ನಾವು ಏನೋ ಮಾಡಿದ್ರೆ ಅದು ಕಚ್ಚುತ್ತೆ ಅಷ್ಟೇ, ನಾವೇನೋ ಮಾಡಿಲ್ಲ ಅಂದರೆ ಅದು ಕಚ್ಚಲ್ಲ. ಅದೆಲ್ಲ ನಿಮಗೂ ಕೂಡ ಗೊತ್ತಿರೋ ವಿಚಾರನೇ. ಆದರೆ ಪ್ರಾಣಿಗಳಲ್ಲಿ ಬೀದಿ ನಾಯಿಗಳು ಅಂತ ಬಂದಾಗ ದಯವಿಟ್ಟು ಯಾರು ಇದಕ್ಕೆ ತುಂಬ ತುಂಬ ತೊಂದರೆ ಕೊಡೋಕೆ ಹೋಗ್ಬೇಡಿ. ಎಷ್ಟಾಗುತ್ತೆ ನಿಮ್ಮ ಕೈಲಿ ಅಷ್ಟನ್ನು ಹೆಲ್ಪ್ ಮಾಡಿ ಅಂತ, ಸಹಾಯ ಮಾಡಿ ಅಂತ ಕೂಡ ನಾನು ಕೇಳ್ಕೊಳ್ಳೋಕ್ಕೋಸ್ಕರ ಇದೊಂದು ವಿಡಿಯೋ ಮಾಡಿರೋದಷ್ಟೇ, ಬೇರೆ ಇನ್ನೇನಿಲ್ಲ. ಸ್ನೇಹಿತರೆ, ಪ್ರಾಣಿಗಳು ಅಂತ ಬಂದಾಗ ಎಲ್ಲ ಪ್ರಾಣಿಗಳು ಕೂಡ ಒಂದೇ ಅಂತ ಹೇಳೋಕ್ಕಾಗಲ್ಲ. ನೋಡಿ, ಅವ್ರ ಜಾತಿ, ನಾಯಿಗಳ ಜಾತಿ ಒಂದೇನಿದೆ ಪ್ರಾಣಿ, ನಾಯಿ ಭಾಷೆ ನಾಯಿಗೆ ಅರ್ಥ ಆಗೋದು, ನಮಗಂತೂ ಅರ್ಥ ಆಗಲ್ಲ. ಆದರೂ ಕೂಡ ಅದೊಂದು ಪ್ರೀತಿ ಇರುತ್ತಲ್ಲ ಪ್ರಾಣಿಗಳ ಜೊತೆ ನಾವು ಹಂಚ್ಕೊಳ್ಳುವಂಥ ಪ್ರೀತಿ, ಯಾವ ಆ ಭಾಗ್ಯ ಇದೆಯಲ್ಲ ಯಾರಿಗೂ ಜೊತೆಗೂ ಸಿಗಲ್ಲ ಅದು. ನಿಜವಾಗ್ಲೂ ಪ್ರಾಣಿಗಳ ಜೊತೆ ಬದುಕ್ತಾ ಇರೋನು ಯಾರೇ ಆಗಲಿ ಅವನಂಥ ಒಳ್ಳೆಯ ಮನುಷ್ಯ ಇನ್ಯಾರೂ ಇಲ್ಲ. ನಿಜಕ್ಕೂ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯವನ್ನು ಪ್ರಾಣಿಗಳಿಗೆ ಮಾಡಿ.